ಘಟಪ್ರಭಾ ನದಿಗಳ ಅಣೆಕಟ್ಟು ಹಾಗೂ ನೀರಿನ ವಿಷಯದಲ್ಲಿ ಮಾಡಲಿಕ್ಕೆ ಇಲ್ಲಿ ನಾ ಬಂದಿದ್ದೇನೆ. ಯಾಕಂದ್ರೆ ರಾಮದುರ್ಗ ಅಂದರೆ ಮಲಪ್ರಭಾ ಯೋಜನೆಯ ಒಂದು ಭಾಗ. 1972ರಲ್ಲಿ ಸವದತ್ತಿ ಬಳಿಯ ನವಿಲು ತೀರ್ಥ ಅಣೆಕಟ್ಟು ಕಟ್ಟಿದ ನಂತರ ಅದಕ್ಕೆ ಕೂಡಲೇ ಒಂದು ಕನೆಕ್ಟೆಡ್ ತಾಲೂಕುಗಳಲ್ಲಿ ರಾಮದುರ್ಗು ಒಂದು, 4 ಜಿಲ್ಲೆಗಳ 13 ತಾಲೂಕುಗಳಿಗೆ ಮಹದಾಯಿ ಸಂಬಂಧ ಬರ್ತದೆ. ಇದ್ರ ಹೋರಾಟ ಆರಂಭ ಆಗಿದ್ದು 2002ರಲ್ಲಿ. ಬಸವರಾಜ ಬೊಮ್ಮಾಯಿ ಇರ್ಬೋದು, ನಾನಿರ್ಬೋದು, ಸವದತ್ತಿ ಮತ್ತು ರಾಮದುರ್ಗ, ನರಗುಂದ, ನವಲಗುಂದ ಎಲ್ಲರೂ ಸೇರಿ 2002ರಲ್ಲಿ ಮಹದಾಯಿ ಅನುಷ್ಠಾನಕ್ಕೆ ಹೋರಾಟ ಮಾಡಿದವರು. ಯಾಕಂದರೆ ಮಹದಾಯಿ ಹೋರಾಟದ ಬಗ್ಗೆ ನಿಮಗೆ ಹೆಚ್ಚಿಗೆ ನಾನು ಹೇಳಲಿಕ್ಕೆ ಬಯಸುವುದಿಲ್ಲ, ಯಾಕಂದ್ರೆ ತಮಗೆಲ್ಲರಿಗೂ ಗೊತ್ತಿರೋ ವಿಷಯ. 4 ಜಿಲ್ಲೆಗಳ 13 ತಾಲೂಕುಗಳು ಮತ್ತು ಹುಬ್ಬಳ್ಳಿ, ಧಾರವಾಡ ಅವಳಿ ನಗರಗಳಿಗೆ ಕುಡಿಯುವ ನೀರು ಪೂರೈಸುವಂಥ ಒಂದು ಮಹತ್ವದ ಯೋಜನೆ. ಆ ಯೋಜನೆ ಸಲುವಾಗಿ ನಾವು ಇನ್ನೂ 2025 ಬಂದರೂ ಹೋರಾಡುವ ಪರಿಸ್ಥಿತಿ ಬಂದಿದ್ದು ನಮ್ಮೆಲ್ಲ ದುರ್ದೈವ ಸಂಗತಿ. ಅದನ್ನು ಟ್ರಿಬ್ಯುನಲ್ ಯಾವಾಗಾಯ್ತು, ಏನಾಯ್ತು, ಗೋವಾ ಆರ್ಗ್ಯುಮೆಂಟ್ ಏನು, ಮಹಾರಾಷ್ಟ್ರ ಆರ್ಗ್ಯುಮೆಂಟ್ ಏನು, ನಮ್ಮ ಆರ್ಗ್ಯುಮೆಂಟ್ ಅದೆಲ್ಲ ತಾವು ಓದಿರ್ತೀರಿ, ಅದ್ರ ಬಗ್ಗೆ ಹೆಚ್ಚಿಗೆ ಹೋಗೋದಿಲ್ಲ. ಈಗ ಪ್ರಸಕ್ತವಾದ ಒಂದು ವಿಷಯ ಅಂದ್ರೆ ಹುಬ್ಬಳ್ಳಿ ಧಾರವಾಡದವರು ಏನು ಕೈಗಾರಿಕಾ ಪ್ರದೇಶಗಳಿಗೆ ಏನು ನೀರು ಒಯ್ಯಾಕತ್ತಾರ, ಒಯ್ಯೋದು ಒಂದು ಪ್ಲ್ಯಾನ್ ಮಾಡಿದಾರೆ. ಹಿಡಕಲ್ ಡ್ಯಾಮ್ ಜಲಾಶಯದಿಂದ ಕೈಗಾರಿಕಾ ಪ್ರದೇಶಗಳಿಗೆ ಏನು ಒಯ್ಯುತ್ತದೆ ಅದನ್ನು ನಾವು ತೀವ್ರವಾಗಿ ಬೆಳಗಾವಿಯ ಎಲ್ಲ ಸಾಮಾಜಿಕ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ನಾವು ತೀವ್ರವಾಗಿ ವಿರೋಧ ಮಾಡಿದ್ದನ್ನು ತಾವು ಗಮನಿಸಿದಿರಿ. ಆದರೆ ಈಗಾಗಲೇ ಹುಬ್ಬಳ್ಳಿ ಧಾರವಾಡದವರು ಮಲಪ್ರಭಾದಿಂದ ನೀರು ಒಯ್ತಾ ಇರುವಂಥ ವಿಷಯ ಭಾಳ ಜನರಿಗೆ ಗೊತ್ತಿಲ್ಲ. ಕೈಗಾರಿಕಾ ಪ್ರದೇಶಗಳಿಗೆ ಅವರು 8-10 ವರ್ಷದಿಂದ MK ಬಳಿ ಹತ್ರ ಒಂದು ಏನೇ ಪಂಪ್ ಹೌಸ್ ಹಾಕಿ ವರ್ಷಕ್ಕೆ 1,25,000 ಲೀಟರ್ ನೀರು ಒಯ್ತಾರೆ. ಎಲ್ಲಿಗೆ? ಕೈಗಾರಿಕಾ ಪ್ರದೇಶಗಳಿಗೆ. ಮಲಪ್ರಭಾ ನೀರಿನ ಮೇಲೆ ಅವಲಂಬನೆ ಇರುವಂಥ ಧಾರವಾಡ, ಹುಬ್ಬಳ್ಳಿ ಕೈಗಾರಿಕಾ ಪ್ರದೇಶಗಳಿಗೆ ಈಗ ಹಿಡಕಲ್ ನೀರು ಪೂರೈಸುವಂಥ ಅಲ್ಲಿ ಒಂದು ಪೈಪ್ಲೈನ್ ಹಾಕ್ಯಾರ. 300 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಹಾಕಿದ್ದಾರೆ. ಅದು ಭಾಳ ಗುಪ್ತಗಾಮಣಿಯಾಗಿ, ಗುಪ್ತವಾಗಿ, ರಹಸ್ಯವಾಗಿ ಮಾಡ್ತಾ ಇರೋಂಥ ಯೋಜನೆ. ಆಕಸ್ಮಿಕ ನಾವು 2-3 ತಿಂಗಳ ಹಿಂದೆ ಅಲ್ಲಿ ಕೆಲವು ಹೊಲದೊಳಗೆ ನೆಲ ಅಗದು ಪೈಪ್ ಹಾಕೊಂಬಂದು ಗೊತ್ತಾದಂಥ ವಿಷಯ. ಅದನ್ನು ನಾವು ತೀವ್ರವಾಗಿ ವಿರೋಧ ಮಾಡಿದ್ದೀವಿ. ದುರಂತ ಅಂದ್ರೆ ಹುಬ್ಬಳ್ಳಿ ಧಾರವಾಡದವರು ಮಲಪ್ರಭಾ ಮತ್ತು ಘಟಪ್ರಭಾ ನೀರು ಒಯ್ಯು ಸಂದರ್ಭದೊಳಗೆ ನಮ್ಮ ಜಿಲ್ಲೆಯ ರಾಜಕಾರಣಿಗಳು ನಮ್ಮ ವಿರೋಧಕ್ಕೆ ಯಾವುದೇ ರೀತಿ ಸ್ಪಂದನೆ ಮಾಡ್ತಾ ಇಲ್ಲ. ಅವರು ರಾಜಕೀಯವಾಗಿ ಇದನ್ನು ನೋಡ್ತಾ ಇದ್ದಾರೆ. ಆದರೆ ನಾವು ಕುಡಿಯುವ ನೀರಿನ ಲಭ್ಯತೆ, ಕುಡಿಯುವ ನೀರಿನ ಬೇಸಿಗೆಯಲ್ಲಿರುವಂಥ ನಮಗೆ ಕೊರತೆ ಅನುಭವಿಸಿ ನಾವು ಅನುಭವಿಸ್ತಾ ಇದ್ದೀವಿ. ಆದರೆ ಅವ್ರು ನೋಡ್ತಾ ಇರೋದು ರಾಜಕೀಯವಾಗಿ ನೋಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಈಗಾಗಲೇ ಸಾಕಷ್ಟು ಹೋರಾಟ ಆಯ್ತು, ಮೆರವಣಿಗೆ ಆಯ್ತು, ಎಲ್ಲ ಆಯ್ತು. ಆದ್ರೆ ಇನ್ನೂವರೆಗೆ ಸರ್ಕಾರದಿಂದ ಸ್ಪಂದನೆ ನಮಗೆ ಸಿಕ್ಕಿಲ್ಲ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಒಂದು ಮಾತು ಸ್ಟೇಟ್ಮೆಂಟ್ ಕೊಟ್ಟರು, ಇದನ್ನು ಮುಖ್ಯಮಂತ್ರಿಗಳು ಮಾತ್ರ ಇದನ್ನು ತಡೆಯಬಲ್ಲರು ಅಂತೇಳಿ. ಹುಬ್ಬಳ್ಳಿ ಧಾರವಾಡದವ್ರು ಯಾವ ರೀತಿ ಒಗ್ಗಟ್ಟಿನಿಂದ ಈ ಎರಡೂ ನದಿಗಳನ್ನು ಸದುಪಯೋಗ ದುರುಪಯೋಗ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ರಾಜಕಾರಣಿಗಳು BJP ಇರಲಿ, ಕಾಂಗ್ರೆಸ್ ಇರಲಿ, ಜನತಾದಳ ಇರಲಿ, ಒಗ್ಗಟ್ಟಿನಿಂದ ಅದನ್ನು ಯಾರೂ ವಿರೋಧ ಮಾಡ್ತಾ ಇಲ್ಲ. ಅಲ್ಟಿಮೇಟ್ಲಿ ಸಫರರ್ ಯಾರು? ನಾವು, ನೀವು. ಅಲ್ಟಿಮೇಟ್ಲಿ ನಮಗೆ ಅನುಭವ, ಅದರ ಕೊರತೆ ಮತ್ತು ಅದರ ಸಫರ್ ಆಗೋರು ನಾವು. ಹುಬ್ಬಳ್ಳಿ ಧಾರವಾಡದವರು MK ಹುಬ್ಬಳ್ಳಿಯಿಂದ ಏನು ನೀರು ಒಯ್ತಾ ಇದ್ದಾರೆ, 1,25,000 ಲೀಟರ್ ನೀರು ಒಯ್ತಾ ಇದ್ದಾರೆ ಕೈಗಾರಿಕೆ ಪ್ರದೇಶಕ್ಕೆ. 1972 72ರಾಗ ನವಿಲ್ ತೀರ್ಥ ಡ್ಯಾಮ್ ಏನಾಯ್ತು, ಅದ್ರಾಗ ಏನಿತ್ತು ಅಂದ್ರೆ ಹುಬ್ಬಳ್ಳಿ ಧಾರವಾಡಗಳಿಗೆ ಕುಡಿಯುವ ನೀರಿನ ಯೋಜನೆ ಪ್ಲಸ್ ಬೆಳಗಾವಿ, ಬಾಗಲಕೋಟೆ, ಧಾರವಾಡ, ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಧಾರವಾಡ, ಗದಗ 4 ಜಿಲ್ಲೆಗಳ 13 ತಾಲೂಕು ಪ್ಲಸ್ ಹುಬ್ಬಳ್ಳಿ ಧಾರವಾಡ ಕುಡಿಯುವ ನೀರಿನ ಯೋಜನೆ. ಹುಬ್ಬಳ್ಳಿ ಧಾರವಾಡಗಳಿಗೆ ಈಗಾಗಲೇ 2 TMC ನೀರು ಕುಡಿಯುವ ನೀರಿಗೆ ನಾವು ಕೊಡ್ತಾ ಇದ್ದೇವೆ. ಎಲ್ಲಿಂದ? ಮಲಪ್ರಭಾದಿಂದ ಕೊಡ್ತಾ ಇದ್ದೇವೆ. ನಿಮ್ಗೆ ಆಶ್ಚರ್ಯ ಅಂದ್ರೆ ಹುಬ್ಬಳ್ಳಿ ಧಾರವಾಡ ಬಿಟ್ಟು ಈಗ ಗದಗ, ರೋಣ, ಕುಂದಗೋಳ ಗ್ರಾಮೀಣ ಭಾಗಗಳ ಸಹಿತ ಇಲ್ಲಿಂದ ಪೈಪ್ಲೈನ್ ಹೋಗೈತಿ. ಅದನ್ನೂ ವಿರೋಧ ಮಾಡೋರು ಯಾರಿಲ್ಲ ನಮ್ಮ ಜಿಲ್ಲಾದಾಗ. ಒಮ್ಮೆ ಆಕಸ್ಮಿಕ ಜಗದೀಶ್ ಶೆಟ್ಟರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಈ ಹಿಂದೆ, ಈಗ MP ಅಲ್ಲ, ಈ ಹಿಂದಿದ್ದಾಗ ನಾವು ಮಲಪ್ರಭಾದಿಂದ ಧಾರವಾಡ ಜಿಲ್ಲೆ ಎಲ್ಲ ಹಳ್ಳಿಗಳಿಗೆ ನೀರು ಒಯ್ಯಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ವಿ, ಅದನ್ನು RDPR minister Eshwarappa ಕೊಟ್ಟೇವು ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಾಗ ನಸೀಬಕ್ಕಾದ ಟೈಮ್ಸ್ ಆಫ್ ಇಂಡಿಯಾದಾಗ ಒಂದೇ ಎಡಿಷನ್ಗೆ ಬಂತು. ಅವಾಗ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಇದ್ದರು, ನಾವು ಹೋಗಿ ಅದನ್ನು ಅಪೋಸ್ ಮಾಡಿದೆ, ಅದು ಸ್ಟಾಪ್ ಆಯ್ತು. ಅವ್ರು ಏನು ತಿಳ್ಕೊಂಡ್ರ ಅಂದ್ರೆ ಮಹದಾಯಿ ಸಲುವಾಗಿ ಅವ್ರು ಯಾರು ಹುಬ್ಬಳ್ಳಿ ಧಾರವಾಡದವ್ರು ಹೋರಾಟ ಮಾಡಿದ್ ನೀವು ಯಾರೂ ಕಂಡಿಲ್ಲ, ನಾನಂತೂ ಕಂಡಿಲ್ಲ. ಅವ್ರು ಏನು ಮಾಡ್ತಾರಂದ್ರೆ ಊಟಕ್ಕೆ ಮರಿಬೇಡ್ರಿ, ಕೆಲಸಕ್ಕೆ ಕರಿಬೇಡ್ರಿ ಅನ್ನುವಂಥ ಹುಬ್ಬಳ್ಳಿ ಧಾರವಾಡ ಜನತೆಯ ಒಂದು ಅಲ್ಲಿ ರಾಜಕಾರಣಿಗಳದ್ದು ಒಂದು ಮನೋಭಾವ. ಇದನ್ನು ನಾವು ಮೊದಲಿಂದನೂ ಅಬ್ಸರ್ವ್ ಮಾಡ್ತೀವಿ. ಹೈಕೋರ್ಟ್ ಪೀಠದಾಗ ನಮಗೂ ಜಗಳ ಆತು, ಕರ್ನಾಟಕ ಯೂನಿವರ್ಸಿಟಿ ಜಗಳ ಆತು, ವಿಮಾನ ನಿಲ್ದಾಣದಾಗ ಜಗಳ ಆತು, ಶಿಕ್ಷಣ ಆಯುಕ್ತರ ಕಚೇರಿ ಜಗಳ ಆತು ನಮ್ಗೆ ಅವ್ರಿಗೆ. ನಾವು ಒಟ್ಟು ಹೋರಾಟಗಾರರು ಹೊಯ್ಕೊಳ್ಳೋದು. ನಮ್ಮ ಜಿಲ್ಲೆ ರಾಜಕಾರಣಿಗಳು ಹುಬ್ಬಳ್ಳಿ ಧಾರವಾಡದವ್ರು ಏನು ಮಾಡ್ತಾರೋ ಅದಕ್ಕೆ ಯಾರೂ ಇನ್ನೂವರೆಗೂ ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸಿಲ್ಲ. ಇದು ನಮ್ಮ ದುರಂತ. ಈಗ ಮಲಪ್ರಭಾದಾಗ ಕೆಪಾಸಿಟಿ ಎಷ್ಟು? 37.7 TMC. Hidkal dam ಜಲಾಶಯ TMC ಎಷ್ಟು? 51 TMC. ನಮ್ಮ ನೀರೇನು ಒಯ್ತಾರಲ್ಲ, ನೀವು ಮಹದಾಯಿ ಸಲುವಾಗಿ ಹೋರಾಟ ಮಾಡಿರಿ. ನಾವು ಮಹದಾಯಿ ಒಳಗೆ ಎಷ್ಟು ಕೇಳಿದ್ವಿ ಕುಡಿ ನೀರು? 7.56 TMC ಕೇಳಿದ್ದೀವಿ. ನಮಗೆ ಅಲಾಟ್ ಆಗಿದ್ದು 3.9 TMC. 2018 August 14ಕ್ಕೆ ಏನು ಮಹದಾಯಿ ಟ್ರಿಬ್ಯುನಲ್ ಬಂತು, ನಮಗೆ 1.72 ಕಳಸಾದಿಂದ 2.18, 2.18 ಬಂಡೂರಿಂದ ಅಲಾಟ್ ಆಗೈತಿ. 2.9 TMC ಬಳಸ್ಕೊಳ್ಳಿಕ್ಕೆ ನಮಗೆ ಸುಪ್ರೀಂ ಕೋರ್ಟ್ ಅನುಮತಿ ಕೊಟ್ಟಿದ್ದ ಫೆಬ್ರವರಿ 20, 2020. ಗೆಜೆಟ್ ನೋಟಿಫಿಕೇಶನ್ ಆಗಿದ್ದು 2020 ಫೆಬ್ರವರಿ 27 ಆಗೈತಿ.
ಕೇಂದ್ರ ಸರ್ಕಾರದಿಂದ ನಮಗೆ ಎನ್ವೈರ್ಮೆಂಟ್, ಪರಿಸರ, ಅರಣ್ಯ, ವನ್ಯಜೀವಿ ಮೂರೂ ನಮಗೆ ಸಿಕ್ಕಿಲ್ಲ. ಸುಪ್ರೀಂ ಕೋರ್ಟ್ ಕ್ಲಿಯರೆನ್ಸ್ ಸಿಕ್ಕತ್ತೆ, ಟ್ರಿಬ್ಯುನಲ್ ಕ್ಲಿಯರೆನ್ಸ್ ಸಿಕ್ಕತ್ತೆ. ಈಗ ಕೊಡಬೇಕಾದವ್ರು ತರಬೇಕಾದವ್ರು ಯಾರು? ಕೇಂದ್ರದಲ್ಲಿಯ ರಾಜ್ಯದ ಮಂತ್ರಿಗಳು, MPಗಳು. ನೀವು ಅದಕ್ಕೆ ಹೋರಾಟ ಮಾಡಿರಿ. 7.5 TMC ನೀರು ತೊಗೊಂಬರ್ರಿ. ಮಹದಾಯಿ ಕಂಪ್ಲೀಟ್ ಆಗುತ್ತಾನ ನೀವು ಇದನ್ನು ಒಯ್ಬೇಡ್ರಿ. ನಮ್ಮ ಸ್ಪಷ್ಟ ಡಿಮಾಂಡ್ ಐತಿ, ಮಹದಾಯಿ ನೀರು ಮಲಪ್ರಭೆಗೆ ಜೋಡಣೆ ಆಗೋವರೆಗೂ ನೀವು ನಮ್ಮ ನೀರು ಒಯ್ಬಾರ್ದು. ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲಾ ರಾಜಕಾರಣಿಗಳು ಸುಮ್ಮಾದ್ರೆ ನಾವು ಸುಮ್ಮಾದೀವಿ ಅಂದ್ರೆ ಕೊನೆಗೆ ನಾವು ಸಫರ್ ಆಗ್ತೀವಿ. ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಇವತ್ತು ಒತ್ತಾಯ ಮಾಡೋದಂದ್ರೆ ಅದೇನು ಹಿಡಕಲ್ ಡ್ಯಾಮ್ ನೀರು ಅವ್ರು ಒಯ್ದು ಪ್ಲ್ಯಾನ್ ಮಾಡ್ರೆ ಅದನ್ನು ಸ್ಟಾಪ್ ಮಾಡಿರಿ. ಇವನ್ MK ಹುಬ್ಬಳ್ಳಿಯಿಂದ 1,25,000 ಲೀಟ್ರ್ ಅವ್ರು ಒಯ್ಯಾಕತ್ತಾರ, ಅದನ್ನೂ ಬಂದ್ ಮಾಡಿರಿ. ಯಾಕಂದ್ರೆ ಕುಡಿಯೋ ನೀರು ಕೊಡೋದಿಲ್ಲ ಅನ್ನೋದಕ್ಕೆ ನಮಗೆ ಎಲ್ಲೂ ಅವಕಾಶ ಇಲ್ಲ. ಸುಪ್ರೀಂ ಕೋರ್ಟ್ ರೂಲಿಂಗ್ ಅದಾವೆ, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಸ್ ಅದಾವೆ. ಕುಡಿಯೋ ನೀರು ಸಲುವಾಗಿ ಯಾವುದೇ ಪರ್ಮಿಷನ್ ಬೇಡ ಅಂತ ಕುಡಿಯೋ ನೀರು ಒಯ್ಯಿರಿ. 2 TMC ನೀರು ಈಗಾಗಲೇ ಹುಬ್ಬಳ್ಳಿ ಧಾರವಾಡ ಒಯ್ಯಾಕತ್ತಾರೆ. ಇನ್ನು 2 TMC ಹೆಚ್ಚುವರಿ ಮಾಡೋಕೆ ಒಂದು ಸವದತ್ತಿ ಹತ್ರ ಒಂದು ಜಾಕ್ವೆಲ್ ಹಾಕ್ಯಾರ, ಪಂಪ್ ಹೌಸ್ ಮಾಡಿದ್ದಾರೆ. ಇನ್ನು 2 TMC ಅಂದ್ರೆ 4 TMC ಆತ ಬರೀ ಕುಡಿ ನೀರು ಸಲುವಾಗಿ. ಕುಂದಗೋಳ, ಗದಗ, ರೋಣ ಹಳ್ಳಿ ಹಳ್ಳಿಗೆ ನಮ್ಮ ಪೈಪ್ಲೈನ್ ಹೊಂಟತಿ. ಇದನ್ನ ಯಾರೂ ಕೇಳೋರಿಲ್ಲ. ಹುಬ್ಬಳ್ಳಿ ಧಾರವಾಡದಾಗ ಕಾರ್ಪೊರೇಷನ್ ಒಂದು ನಿರ್ಣಯ ಪಾಸ್ ಮಾಡ್ಯಾರ 4-5 ವರ್ಷದಿಂದ. 2 TMC ಇದ್ದನ್ನು 4 TMC ಮಾಡಲಿಕ್ಕೆ ಇನ್ನೊಂದು ಜಾಕ್ವೆಲ್ ಹಾಕೋದು. ನಮ್ಮ ನೀರು ಒಯ್ಯಾಕೆ ಅವ್ರು ನಿರ್ಣಯ ಪಾಸ್ ಮಾಡ್ತಾರೆ. ಯಾರು? ಹುಬ್ಬಳ್ಳಿ ಧಾರವಾಡ ಕಾರ್ಪೊರೇಷನ್ದವ್ರು. ನಮ್ಮ ಅಡಿಗೆ ಮನೆ ಸಾಮಾನು ಒಯ್ಯಾಕೆ ನೀವ್ಯಾರು ರೀ? ನೀವ್ಯಾರು? ಇದಕ್ಕೆ ದುರಂತ ಅಂದ್ರೆ ನಮ್ಮ ಜಿಲ್ಲೆಯ ರಾಜಕಾರಣಿಗಳಲ್ಲಿ ಒಗ್ಗಟ್ಟಿಲ್ಲ, ಒಗ್ಗಟ್ಟಿನಿಂದ ವಿರೋಧ ಮಾಡಿಲ್ಲ. ಈಗೂ ಹೇಳ್ತಾನೆ, ಹಿಡಕಲ್ ಡ್ಯಾಮುದು ಹೇಳ್ತಾನೆ, ಜಿಲ್ಲಾ ಮಂತ್ರಿಗಳು ಸ್ಪಷ್ಟ ಹೇಳಿದರು, ಮುಖ್ಯಮಂತ್ರಿಗಳು ಮಾತ್ರ ಇದನ್ನು 300 ಕೋಟಿ ಯೋಜನೆಯನ್ನು ನಿಲ್ಲಿಸ್ಬೋದು, ಅಂದರೆ ಉಳಿದವ್ರಿಗೆಲ್ಲ ಸಾಧ್ಯ ಇಲ್ಲ ಅಂತೇಳಿ. ಅದು ಹುಬ್ಬಳ್ಳಿ ಧಾರವಾಡದವ್ರು ಎಷ್ಟು ಶರಣಾರ ಅವರು ವಿಷಯಕ್ಕೆ ಅವ್ರು ಮೆಚ್ಚಬೇಕು. ನಾವು ದೊಡ್ಡ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ನೋಡೀನಿ, ಪ್ರತಿಯೊಂದು ಬೆಳಗಾವಿ ಜಿಲ್ಲಾದಿಂದ ಏನಾರು ಕಸೋಬೇಕಾದ್ರೆ ಅವ್ರೊಟ್ಟರು ಒಗ್ಗೂಡ್ತಾರೆ. ಅವರೊಳಗೆ ನಮ್ಗಿಂತ 10 ಗುಂಪುಗಾರಿಕೆ ಅದಾವೆ. ಡೆವಲಪ್ಮೆಂಟ್ ವಿಷಯ ಬಂದ್ರೆ ಅವ್ರು ಒಂದು ಅಕ್ಕಾರ. ನಮ್ಮ ಪರಿಸ್ಥಿತಿ ನಮ್ಮಲ್ಲಿ ಯಾರ ಬಾಯಿ ಬಿಟ್ಟಾರೋ, BJP Congress ಜನತಾದವ್ರು ಯಾರಾದರೂ ಬಾಯಿ ಬಿಟ್ಟ ನೀರು ಒಯ್ಬೇಡ ಅಂತ ಹೇಳಿದಾರೆ ಒಂದಾರು ಉದಾಹರಣೆ ದಯವಿಟ್ಟು ಹೇಳ್ರಿ. ಅಂದ್ರೆ ನಾವು ಸುಮ್ಮದಾರಂತ ಹೋರಾಟಗಾರರು ನಮ್ಮ ಧ್ವನಿ ಎತ್ತಲ್ದ ಸುಮ್ಮ ಕೊಟ್ಟಾಗ ನಮಗೂ ಸಾಧ್ಯ ಇಲ್ಲ. ನನ್ನ ಡಿಮಾಂಡ್ ಏನಂದ್ರೆ ಕೂಡಲೇ ಇದು ಬಂದಾಗಬೇಕು. ಮಲಪ್ರಭಾ ಜಾಕ್ವೆಲ್ದಿಂದ ಧಾರವಾಡ ಹುಬ್ಬಳ್ಳಿ ಕೈಗಾರಿಕೆ ಪ್ರದೇಶಕ್ಕೆ ನೀರು ಹೋಗತ್ತಲ್ಲ, ಅದನ್ನು ಸ್ಟಾಪ್ ಮಾಡಿರಿ, ಆ ಯೋಜನೆ ರದ್ದು ಮಾಡಿರಿ. ಯಾವುದೋ 300 ಕೋಟಿ ಇದು ಹಿಡಕಲ್ ಡ್ಯಾಮ್ ಟು ಅಲ್ಲಿ ಒಯ್ದು ಇದ್ರದ್ದು ಏನಾದರೂ ನೀವು ಆಲ್ಟರ್ನೇಟಿವ್ ಮಾಡಿರಿ. MB Patil statement ಕೊಡತ್ತಾರೆ, ಬರೀ 8 TMC ಅರ್ಧ TMC ತೊಗೊಳತ್ತೀವಿ, ಹೆಚ್ಚಿಲ್ಲ ಅನ್ನೋ ನೆರೆಯ ಜಿಲ್ಲೆಗಳೊಂದಿಗೆ ನಿಮ್ಮ ಸಹಯೋಗ ಮತ್ತು ಸಮನ್ವಯತೆ ಬೇಕು ಅಂತ ಅವರು ಒಂದು ನಮ್ಮ ಬುದ್ಧಿ ಮಾತು ಹೇಳಿದ ಸ್ಟೇಟ್ಮೆಂಟ್ ನಾವು ಓದಿದೆ. ಅಪ್ಪ ನೀವು ಕೊಡ್ರಲ್ಲ, ಆಲ್ಮಟ್ಟಿಂದ ಕೊಡ್ರಿ. ಜಮಖಂಡಿ ಹತ್ರ ತುಬ್ಚಿ ಬಬಲೇಶ್ವರ ಏತ್ ನೀರಾವರಿ ಯೋಜನೆ ಐತಿ, 3,700 ಕೋಟಿ ಒಳಗೆ ಕಟ್ಟಿರಿ, ಅಲ್ಲಿ 6 MT ಅಲಾಸ್ ಆಗೈತಿ, ನೀವು ಕೊಡ್ರಿ ಇಂಟ್ರೆಸ್ಟ್ ಇದ್ರೆ. ಮತ್ತು ನಮ್ಗೆ ಯಾಕೆ ಲೂಟ್ ಮಾಡತ್ತೀರಿ ನೀವು ಮಲಪ್ರಭಾ ಘಟಪ್ರಭಾ? ನೀವು ಅಲ್ಲಿಂದ ಪೈಪ್ಲೈನ್ ಹಾಕೋರಿ. ನಿಮ್ಗೆ ಇನ್ನೂ ಹೇಳೋದಂದ್ರೆ ಧಾರವಾಡದಿಂದ ಅಂಕೋಲ ಹಿಡಿದ್ರೆ ಆಕತಿ 126 ಕಿಲೋಮೀಟರ್ ಆಗ್ತೈತಿ.
ಸಮುದ್ರದಿಂದ ನೀರು ಪೈಪ್ಲೈನ್ ಹಾಕೊಂಡು ಅದನ್ನು ಸಂಸ್ಕರಣೆ ಮಾಡಿ ತಗೋರಿ. ನಿಮ್ಗೆ ಅಷ್ಟು ತಾಕತ್ತಿದ್ರೆ ಸಮುದ್ರದ ನೀರು ತಗೋರಲ್ಲ, ತಗೋರಿ. STP plant ಒಂದು ಬರತೈತೆ ಬೆಳಗಾವಿ ಒಳಗೆ, ಸಿವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್. ಅದು 70 MLD ದಿವಸ ನೀರು ಸಂಸ್ಕರಣೆ ಮಾಡ್ತೈತಿ. ಅದಾಗೋದು ಇನ್ನೊಂದು 5-6 ತಿಂಗಳು ಒಂದು ವರ್ಷ ಆಕತಿ. ಅದನ್ನು ನೀವು ಖರೀದಿ ಮಾಡ್ಬೋದು, ಬೆಳಗಾವಿ ಕಾರ್ಪೊರೇಷನ್ ಖರೀದಿ ಮಾಡ್ಬೋದು. ಹುಬ್ಬಳ್ಳಿ ಧಾರವಾಡದವ್ರು ನಿಮ್ಮದೇ ಆದ ಉಣಕಲ್ ಕೆರೆ ಅದಾವೆ, STP plant ಮಾಡ್ಕೋರಿ. ನಮ್ಗೆ ಯಾಕೆ ಗಂಟು ಬಿದ್ದಿರಿ ಅಂದ್ರೆ ಸಿದ್ಧಪಡಿಸಿದ ಅಡುಗೆ ಉಣ್ಣಾಕ ಹುಬ್ಬಳ್ಳಿ ಧಾರವಾಡದವ್ರು ಭಾಳ ಶಣ್ಯಾರ, ನೀವ್ಯಾರು ತಯಾರು ಮಾಡ್ಕೊಳಂಗಿಲ್ಲ. ಮತ್ತು ಮಹದಾಯಿ ಹೋರಾಟದಾಗ ಒಂದು ಸಲನೂ ಹುಬ್ಬಳ್ಳಿ ಧಾರವಾಡದವ್ರು ನಮ್ಮ ಗುಡಿ ಭಾಗವಹಿಸಿಲ್ಲ. ಊಟಕ್ಕೆ ಮರಿಬೇಡ್ರಿ, ಕೆಲಸಕ್ಕೆ ಕರಿಬೇಡ್ರಿ ಅನ್ನೋ ಮನೋಭಾವವನ್ನು ನಾವು ತೀವ್ರವಾಗಿ ವಿರೋಧ ಮಾಡ್ತೇವೆ. ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯ ರಾಜಕಾರಣಿಗಳ ಮೌನ ಹೋದ್ರಂತ ಅವರು ಮೌನ ವಹಿಸಬಾರ್ದು. ಹಿಡಕಲ್ ಡ್ಯಾಮ್ ನೀರು 300 ಕೋಟಿ ರೂಪಾಯಿ ಆಯ್ತು, ಅದು ಸ್ಟಾಪ್ ಮಾಡಿರಿ. ನೀವು MK ಹುಬ್ಬಳ್ಳಿಯಿಂದ ಏನು ಜಾಕ್ವೆಲ್ ಹಾಕಿರಿ ಅದನ್ನೂ ಸ್ಟಾಪ್ ಮಾಡಿರಿ. ಆಮೇಲೆ ಅವರು ತಮ್ಮದೇ ಆದ ಸೋರ್ಸ್ಗಳನ್ನು MB ಪಾಟೀಲ್ರಿಗೆ ಭಾಳ ಕಳ್ಕಳಿದ್ರೆ ಧಾರವಾಡ ಹುಬ್ಬಳ್ಳಿ ಬಗ್ಗೆ ತುಳಸಿ ಬಬಲೇಶ್ವರದಿಂದ ಕೊಡ್ರಿ, ಆಲ್ಮಟ್ಟಿಯಿಂದ ಕೊಡ್ರಿ, ನಮ್ಮ ನೀರಿಗೆ ನೀವು ಕೈ ಹಾಕಬೇಡ್ರಿ. ಇಲ್ಲಾಂದ್ರೆ 51 TMC ಒಳಗೆ ನೀವು ಅನೇಕ ಸಲ ನೋಡ್ರಿ, ಮೊನ್ನೆ ಜೋರು ಮಳೆ ಆಯ್ತು, ನಾವು ಸೇಫ್ ಆದೆವು. ಅನೇಕ ಸಲ 37 TMC ಪೂರಾ ಭರ್ತಿಯಾಗಿದ್ದು 72ರಿಂದ ಕೇವಲ 5 ಸಲ, ಕೇವಲ 5 ಸಲ ನಮ್ಮ ಮುನವಳ್ಳಿ ಡ್ಯಾಮ್ ಭರ್ತಿ ಆಗೈತಿ. ಅವಾಗ ಸಫರ್ ಆದಾಗ ನಾವು ಆಗಿಲ್ಲ. ಇದೇ ಮಹಾರಾಷ್ಟ್ರದೊಳಗಡೆ ಕೈ ಭಿಕ್ಷೆ ಹತ್ತು ಪಾಳಿ ಬಂತು 2019ರಾಗ.